ನಮಸ್ಕಾರ ಸ್ನೇಹಿತರೆ, ಮೂರನೇ ದಿನ ಪಂತ್ ಶತಕದಬ್ಬರಕ್ಕೆ ನಲುಗಿ ಹೋಯಿತು ಬಾಂಗ್ಲಾ ಪಡೆ. ಸ್ಫೋಟಕ ಶತಕ ಬಾರಿಸಿ ನಿರ್ಮಿಸಿದರು 10 ವಿಶ್ವ ದಾಖಲೆಗಳು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಬಾಂಗ್ಲಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದ ಮೂರನೇ ದಿನದ ಆಟದಲ್ಲಿ ಭರ್ಜರಿ ಶತಕ ಬಾರಿಸುವ ಮೂಲಕ Rishabh Pant ನಿರ್ಮಿಸಿರುವ ಆ 10 ವಿಶ್ವ ದಾಖಲೆಗಳಾದರೂ ಯಾವುವು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಬಾಂಗ್ಲಾ ನಡುವಿನ ಮೊದಲ ಟೆಸ್ಟ್ ಪಂದ್ಯದ ಮೂರನೇ ದಿನದ ಆಟದಲ್ಲಿ Team india ದ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿರುವ Rishabh Pant ರವರು ಭಾರತ ತಂಡದ ಎರಡನೇ ಇನ್ನಿಂಗ್ಸ್ನಲ್ಲಿ ಸ್ಫೋಟಕ ಶತಕ ಬಾರಿಸುವ ಮೂಲಕ ಬಾಂಗ್ಲಾ ತಂಡಕ್ಕೆ ಶಾಕ್ ನೀಡಿದ್ದಾರೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡವು 376 ರನ್ಗಳಿಗೆ ತನ್ನ ಮೊದಲ ಇನ್ನಿಂಗ್ಸ್ ಅಂತ್ಯ ಮಾಡಿಕೊಂಡಿತು. ಆ ಬಳಿಕ ಬಾಂಗ್ಲಾ ತಂಡವು ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ 149 ರನ್ ಸಿಡಿಸಿ ಆಲ್ಔಟ್ ಆಯಿತು. ಇದೀಗ ತನ್ನ ಎರಡನೇ ಇನ್ನಿಂಗ್ಸ್ ಆರಂಭಿಸಿರುವ Team india ತಂಡದ ಪರ Rishabh Pant ರವರು ಭರ್ಜರಿ ಶತಕವನ್ನ ಸಿಡಿಸಿದ್ದಾರೆ. ಹೌದು, ಇಂದಿನ ಪಂದ್ಯದಲ್ಲಿ Rishabh Pant ರವರು 128 ಎಸೆತಗಳನ್ನು ಎದುರಿಸಿ 13 ಫೋರ್ ಹಾಗೂ 4 ಸಿಕ್ಸರ್ಗಳ ಸಹಾಯದಿಂದಾಗಿ 109 ರನ್ ಬಾರಿಸಿ ಮಿಂಚಿದ್ದಾರೆ ಸ್ನೇಹಿತರೆ. ಈ ಸ್ಫೋಟಕ ಶತಕ ಬಾರಿಸುವುದರೊಂದಿಗೆ Rishabh Pant 10 ವಿಶ್ವ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಹಾಗಾದರೆ ಈ ಶತಕದೊಂದಿಗೆ ಪಂತ್ ನಿರ್ಮಿಸಿರುವ ಆ 10 ದೊಡ್ಡ ವಿಶ್ವ ದಾಖಲೆಗಳು ಯಾವುವು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೇದಾಗಿ Rishabh Pant ರವರಿಗೆ ಇದು ವೃತ್ತಿ ಬದುಕಿನ 6ನೇ ಟೆಸ್ಟ್ ಶತಕವಾಗಿದೆ ಸ್ನೇಹಿತರೆ. ಮತ್ತು ಎರಡನೇ ದಾಖಲೆ ಬಂದ್ಬಿಟ್ಟು Rishabh Pant ರವರಿಗೆ ಇದು ಭಾರತೀಯ ನೆಲದಲ್ಲಿ ಎರಡನೇ ಶತಕವಾಗಿದೆ. ಮತ್ತು ಮೂರನೇ ವರ್ಲ್ಡ್ ರೆಕಾರ್ಡ್ ಬಂದ್ಬಿಟ್ಟು Rishabh Pant ರವರು ಇಂದಿನ ಪಂದ್ಯದಲ್ಲಿ Shubman Gill ರವರ ಜೊತೆ 150 ರನ್ಗಳ ಪಾರ್ಟ್ನರ್ಶಿಪ್ ಆಟವನ್ನ ಆಡಿದರು. ಇದರೊಂದಿಗೆ ಇದೇ ಮೊದಲ ಬಾರಿಗೆ ಕ್ರಿಕೆಟ್ ಇತಿಹಾಸದಲ್ಲಿ ಪಂತ್ ರವರು ಗಿಲ್ ರವರೊಂದಿಗೆ 150 ರನ್ಗಳ ಜೊತೆ ಆಟವನ್ನ ಹಂಚಿಕೊಂಡರು. ಮತ್ತು ನಾಲ್ಕನೇ ದಾಖಲೆ ಬಂದ್ಬಿಟ್ಟು ಈ ಶತಕದೊಂದಿಗೆ Rishabh Pant ರವರು ಭಾರತ ತಂಡದ ಪರ ಅತಿ ಹೆಚ್ಚು ಟೆಸ್ಟ್ ಶತಕಗಳನ್ನು ಸಿಡಿಸಿದ ಮೊದಲ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಎನಿಸಿಕೊಂಡಿದ್ದಾರೆ ಸ್ನೇಹಿತರೆ. ಮತ್ತು ಈ ಶತಕ ಬಾರಿಸುವುದರೊಂದಿಗೆ ಬಾಂಗ್ಲಾ ವಿರುದ್ಧ ವೃತ್ತಿ ಬದುಕಿನ ಮೊದಲ ಶತಕ ಸಿಡಿಸಿದ ಸಾಧನೆ ನಿರ್ಮಿಸಿದ್ದಾರೆ. ಮತ್ತು ಆರನೇ ದಾಖಲೆ ಬಂದ್ಬಿಟ್ಟು ಇಂದಿನ ಪಂದ್ಯದಲ್ಲಿ 11 ಫೋರ್ ಬಾರಿಸುವ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ Rishabh Pant ರವರು 350 ಫೋರ್ ಬಾರಿಸಿದ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ಇನ್ನು ಏಳನೇ ದಾಖಲೆ ಬಂದ್ಬಿಟ್ಟು ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ಭಾರತದ ಮೊದಲ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಎಂದು Rishabh Pant ಕರೆಸಿಕೊಂಡಿದ್ದಾರೆ ಸ್ನೇಹಿತರೆ. ಪಂತ್ ಇಲ್ಲಿವರೆಗೂ ಟೆಸ್ಟ್ ಕ್ರಿಕೆಟ್ನಲ್ಲಿ ಬರೋಬ್ಬರಿ 48 ಸಿಕ್ಸ್ ಬಾರಿಸಿದ್ದಾರೆ. ಇನ್ನು ಎಂಟನೇ ದಾಖಲೆ ಬಂದ್ಬಿಟ್ಟು ಟೆಸ್ಟ್ ಕ್ರಿಕೆಟ್ನಲ್ಲಿ 50ರ ಸರಾಸರಿಯನ್ನ ಮೇಂಟೈನ್ ಮಾಡಿದ ಭಾರತದ ಮೊದಲ ವಿಕೆಟ್ ಕೀಪರ್ ಎಂಬ ಹೆಗ್ಗಳಿಕೆಗೂ ಪಂತ್ ಪಾತ್ರರಾಗಿದ್ದಾರೆ. ಇನ್ನು ಒಂಬತ್ತನೇ ದಾಖಲೆ ಬಂದ್ಬಿಟ್ಟು ಬರೋಬ್ಬರಿ 632 ದಿನಗಳ ಬಳಿಕ ಪಂತ್ ರವರಿಗೆ ಇದು ಮೊದಲ ಟೆಸ್ಟ್ ಶತಕವಾಗಿದೆ ಬಂಧುಗಳೇ. ಇನ್ನು 10ನೇ ಹಾಗೂ ಕೊನೆಯ ದಾಖಲೆ ಬಂದ್ಬಿಟ್ಟು ಚೆನ್ನೈ ಅಂಗಳದಲ್ಲಿ Rishabh Pant ಅವರಿಗೆ ಇದು ಮೊದಲ ಟೆಸ್ಟ್ ಸೆಂಚುರಿ ಆಗಿದೆ. ಇದರೊಂದಿಗೆ ಬಾಂಗ್ಲಾ ವಿರುದ್ಧ ಸ್ಫೋಟಕ ಶತಕ ಬಾರಿಸುವ ಮೂಲಕ Rishabh Pant ರವರು ಈ 10 ವಿಶ್ವ ದಾಖಲೆಗಳನ್ನು ನಿರ್ಮಿಸಿದ್ದಾರೆ.